Sowmyashree special YouTube ಚಾನಲ್ಗೆ ಸ್ವಾಗತ.
1 ಕಪ್ ರವೆ ಹಾಕ್ತಾ ಇದ್ದೀನಿ. ರವೆನ ಹುರ್ಕೊಳ್ಳೋಣ. 1 ಸ್ಪೂನು ಇದಕ್ಕೆ ಒಳ್ಳೆಣ್ಣೆ ಹಾಕೋಣ. ಒಳ್ಳೆಣ್ಣೆ ಹಾಕೋದ್ರಿಂದ ಸ್ಮೂತ್ ಆಗುತ್ತೆ. ಇದನ್ನ ಜಾಸ್ತಿ ಹುರ್ಕೋಬಾರ್ದು, ಕೆಂಪಗಾಗಷ್ಟು ಹುರ್ಕೋಬೇಡಿ. ಕೆಂಪಾಗಿ ಹುರ್ಕೊಂಡ್ರೆ ಅದಷ್ಟು ಟೇಸ್ಟ್ ಇರೋದಿಲ್ಲ. ಇದು ಸ್ಮೆಲ್ ಬರೋವರೆಗೂ ಹುರ್ಕೊಂಡ್ರೆ ಸಾಕು. ಇದನ್ನ ಲೋ ಫ್ಲೇಮಲ್ಲಿ ಇದನ್ನ ಫ್ರೈ ಮಾಡ್ಕೊಂಡ್ರೆ ಆಯಿತು. ನೋಡಿ, ಸ್ಮೆಲ್ ಬರ್ತಾ ಇದೆ. ಈಗ ಇದನ್ನ ಒಂದು ಬೌಲಿಗೆ ಈಗ ತೆಗಿಯೋಣ. ಈಗ ಒಗ್ಗರಣೆ ಹಾಕೊಳ್ಳೋಣ. 3 ಸ್ಪೂನ್ ಒಳ್ಳೆಣ್ಣೆ ಹಾಕ್ತಾ ಇದ್ದೀನಿ. 1/4 ಸ್ಪೂನ್ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿದ್ಮೇಲೆ ಅರ್ಧ ಸ್ಪೂನ್ ಉದ್ದಿನಬೇಳೆ, ಅರ್ಧ ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಉದ್ದಿನಬೇಳೆ. ಇದು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಈರುಳ್ಳಿ ಹಾಕ್ತಾ ಇದ್ದೀನಿ, ಒಂದು ದೊಡ್ಡ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ 2, 1/4 ಕಪ್ಪು ಬೀನ್ಸು, 1/4 ಕಪ್ಪು ಕ್ಯಾರೆಟು, 1/4 ಕಪ್ಪು ಬಟಾಣಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಎಣ್ಣೆಯಲ್ಲೇನೆ ಫ್ರೈ ಆಗಬೇಕು. ತರಕಾರಿ ಬದಲು ನೀವು ಬೇಕಾದ್ರೆ ಅವರೆಕಾಳು ಬೇಕಾದ್ರೂ ಹಾಕಿ ಮಾಡ್ಬೋದು, ಇಲ್ಲ ಅಂತಂದ್ರೆ ಪ್ಲೈನ್ ಉಪ್ಪಿಟ್ಟು ಮಾಡ್ಬೋದು ತರಕಾರಿ ಇಲ್ದೇನೆ. ಇದು ಒಂದು 8-10 ಸೆಕೆಂಡು ಫ್ರೈ ಆಗಬೇಕು. ಒಂದು ಟೊಮೊಟೊ ಹಾಕೊತಾ ಇದ್ದೀನಿ. ಹಸಿ ಕೊಬ್ಬರಿನ ಇದರಲ್ಲೇ ಹಾಕೊತಾ ಇದ್ದೀನಿ. ಕೊನೆಗೆ ಹಾಕಿದ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ, ಹಂಗಾಗಿ ಇದರಲ್ಲೇ ಹಾಕೊತಾ ಇದ್ದೀನಿ. ಇದ್ರಲ್ಲಿ ಎಣ್ಣೆ ಬಿಟ್ಕೊಳೋದ್ರಿಂದ ತುಂಬಾ ಟೇಸ್ಟ್ ಆಗುತ್ತೆ. ಮದ್ವೆ ಮನೆಯಲ್ಲೆಲ್ಲ ಇದೇ ತರ ಮಾಡೋದು.
1 ಕಪ್ ರವೆಗೆ 3 ಕಪ್ ನೀರು ಹಾಕ್ಕೊತಾ ಇದ್ದೀನಿ. ಅರ್ಧ ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ನೀವು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. 1/4 ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಇದಕ್ಕೆ ಹುರಿದಂತ ರವೆನ ಹಾಕ್ತಾ ಇದ್ದೀನಿ. 3ರಿಂದ 5 ನಿಮಿಷ ಇದನ್ನ ಬೇಯಕ್ ಬಿಡಬೇಕು. 3ರಿಂದ 5 ನಿಮಿಷ ಆಗಿದೆ ನೋಡಿ, ಈ ಥರ ಬೆಂದಿದೆ. ಇದಕ್ಕೆ ನಾವು ಅರ್ಧ ಹೋಳು ನಿಂಬೆ ರಸ ಹಾಕ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು, 1 ಸ್ಪೂನು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಟೇಸ್ಟು ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ರವೆ ಉಪ್ಪಿಟ್ಟು ರೆಡಿ ಆಗಿದೆ. ಇದು ಸೆಟ್ ಆಗಕ್ಕೆ ಒಂದು 3 ಸೆಕೆಂಡು ಬಿಡಬೇಕು. ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಆನ್ ಮಾಡಿ. ನೋಡಿ, ಬಿಸಿ ಬಿಸಿಯಾದಂಥ ರವೆ ಉಪ್ಪಿಟ್ಟು ರೆಡಿಯಾಗಿದೆ.